ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಏನಿದು ಜೋಳ ತೂರ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ನಮ್ಮ ಪರಿಸ್ಥಿತಿ ಯಾರಿಗೆ ಬಿಡೋಣ ಅನ್ನೋಂಗೆ ಆಗಿದೆ. ಯಾಕಂದರೆ ಮುಂಚೆ ಅಂದರೆ ಈ ಜೋಳ ಬಿಡಿಸೋಕ್ಕಿಂತ ಮುಂಚೆಯೇ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿತ್ತು. ಒಂದು ವೀಕ್ ಕಂಟಿನ್ಯೂಸ್ ಮಳೆ ಇರೋದ್ರಿಂದ ಅದು ಸ್ವಲ್ಪ ನೆಂದು ಬಿಟ್ಟಿದ್ವು. ಹಾಗಾಗಿ ಬ್ಲ್ಯಾಕ್ ಆಗ್ತವೆ, ಮಾತೆ ಮೇಲೆ ಇದ್ದರೆ ಬ್ಲ್ಯಾಕ್ ಆಗ್ತವೆ ಅಂತ ನಾವೇನು ಮಾಡಿದ್ವಿ, ಸ್ವಲ್ಪ ಮತ್ತೆ 3-4 ಡೇಸಲ್ಲಿ ಮತ್ತೆ ಬಿಸಿಲು ಬಂದಾಗ ಏನು ಮಾಡಿದ್ವಿ, ಜೋಳ ಬಿಡಿಸಿದ್ವಿ, ಮಿಷಿನ್ ಬಂತು ಅಂತ. ಬಟ್ ಇವಾಗ ಮತ್ತೆ ಬಿಡಿಸಿ ಒಂದು ದಿನಕ್ಕೇ ಮತ್ತೆ ಮಳೆ ಸ್ಟಾರ್ಟಾಗಿ, ಮಳೆ ಸ್ಟಾರ್ಟ್ ಆದ್ದರಿಂದ ನಾವೇನು ಮಾಡಿದ್ವಿ, ಒಂದು ಸೈಡ್ನಲ್ಲಿ ಮುಚ್ಚಿಟ್ಬಿಟ್ವಿ. ಅದೇನಾಗಿದೆ ಅಂದರೆ ಒಳಗಡೆ ಎಲ್ಲ ಶೀತ, ನೆಲದಲ್ಲೇ ಶೀತಾಂಶ ಉಟ್ಕೊಂಡು ತಳ ಎಲ್ಲ ಮೊಳಕೆ ಆಗಿದೆ, ನೋಡ್ತಾ ಇರ್ಬೋದು. ಇವಾಗ 60 kg ಇರೋಂಥ ಜೋಳದ ಚೀಲ ಬಂದು 2,500 ದಾಟ್ತಾ ಇದೆ. ಬಟ್ ನಮ್ಮಲ್ಲಿ ತುಂಬ ಏನಿಲ್ಲ, ಹಸುಗಳಿಗೆ ಅಂತ ಹಾಕ್ಕೊಂಡಿದ್ರಲ್ಲಿ ತುಂಬ ಬಲ್ತಿರೋ ಅಂಥ ಮಾತೆನೆಲ್ಲ ಬಿಡಿಸಿ ಇಟ್ಕೊಂಡಿದ್ವಿ, ಬೇಕಾಗ್ಬೋದು ಅಂತ. ಬಟ್ ಅದು ಕೂಡ ಈ ಮಳೆಯಿಂದ ಏನಾಗಿದೆ, ಮೊಳಕೆ ಆಗಿಬಿಟ್ಟಿದೆ. ನೋಡಿರಲಿಲ್ಲ ನಾವು ಇಷ್ಟು ದಿನ ತನಕ. ಇವತ್ತು ಓಪನ್ ಮಾಡಿ ನೋಡ್ತೀವಿ ಅಂದರೆ ಮಳೆನೇ ಬಿಟ್ಟಿರಲಿಲ್ಲಲ್ಲ, ನೋಡ್ತಾ ಇರ್ಬೋದು ಯಾವ ರೀತಿ ಮೊಳಕೆ ಆಗಿದೆ ತಳದನ್ನೇ ಅಂತ. ಸೊ ಇನ್ನು ಒಂದು ಟೂ ಡೇಸ್ ಬಿಟ್ಟಿದ್ರು ಕೂಡ ಆ ಬಿಳಿ ಮೊಳಕೆ ಏನಿದೆ ಎಲ್ಲ ಹಸಿರು ಎಲೆಯಾಗಿ ಸ್ಟಾರ್ಟ್ ಆಗ್ತಾಯಿತ್ತು. ಚೆನ್ನಾಗಿರ್ತಿತ್ತು ಅನ್ಕೋತೀನಿ, ಯಾಕಂದರೆ ನೆಲದನ್ನೇ ಅದು ಮಣ್ಣಿಲ್ಲದೆ ಗಾರೆ ನೆಲದ ಮೇಲೇ ಗಿಡ ಬೆಳೀತಾ ಇದ್ವು ಅಂತ. ನೋಡಿದ ತಕ್ಷಣ ಸ್ವಲ್ಪ ಬೇಜಾರಾಯಿತು, ಈ ಥರ ಆಯ್ತಲ್ಲ ಅಂತ. ಸೊ ಬಿಟ್ಟರೆ ಅಲ್ಲೇ ಇನ್ನೂ ಜಾಸ್ತಿ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಮೇಲ್ಗಡೆ ಇರೋದೆಲ್ಲ ತೆಗೆದು, ಯಾವುದು ನೆಂದಿಲ್ಲ, ತೇವಾಂಶ ಯಾವ ಜಾಗದಲ್ಲಿಲ್ಲ ಅದನ್ನೆಲ್ಲ ತೆಗೆದು ಮನೆ ಒಳಗಡೆ ಹಾಕೊಂಡ್ಬಿಟ್ಟಿದ್ದೀವಿ. ಇನ್ನು ತೀರಾ ನೆಲದಲ್ಲಿರೋ ಅಂಥದ್ದನ್ನೆಲ್ಲ ಜಾಗ ಚೇಂಜ್ ಮಾಡಿ, ಅಂದರೆ ಒಂದು ಚೀಲದ ತಾರ್ಪಲ್ ಮೇಲೆ ಹಾಕ್ಕೊತಾ ಇದ್ದೀವಿ. ಈಗ ಚೆನ್ನ ಚೆನ್ನಾಗಿರೋದೆಲ್ಲ ಮೇಲ್ಗಡೆನೇ ತೆಗೆದು ಮನೆ ಒಳಗಡೆ ಎಲ್ಲ ಹರಡ್ಬಿಟ್ಟಿದ್ದೀವಿ. ಏನು ಮಾಡೋದು ಅನ್ನೋ ಗೊತ್ತಾಗ್ತಾ ಇಲ್ಲ. ಮಳೆ ಇಲ್ಲ ಅಂದರೆ ಹೊರ್ಗಡೆ ಎಲ್ಲಾದರೂ ತಗೊಂಡೋಗಿ ಒಣಗಿಸಿ ಮಾಡ್ಬೋದಿತ್ತು. ಬಟ್ ಸಿಕ್ಕಾಪಟ್ಟೆ ಮಳೆ ಎಲ್ಲ ಕಡೆನೂ, ಯಾವ ಸೈಡ್ನಲ್ಲಿ ಇಟ್ಟರು ಕೂಡ ಶೀತಕ್ಕೆ ಅಲ್ಲೇ ಮೆತ್ಕಾಗ್ತಾ ಇದೆ. ಒಂಥರ ಹಸಿರು ಬಂದು ಈ ಜೋಳ ಏನಿದೆ ಅದೆಲ್ಲ ಹಸಿರು ಬಂದು ಆಮೇಲೆ ಬ್ಲ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿದೆ ನೆಲ. ಇಲ್ಲಿಂದ ಮುಂದೆ ನೋಡಿ ಈ ಥರ ಮಾಡ್ಕೊಂಡಿದ್ದೀವಿ. ಅಂದರೆ ಹೊರಗಡೆ ಇದ್ದಿದ್ದೆಲ್ಲ ಜೋಳನೂ ತೆಗೆದು ಮನೆ ಒಳಗಡೆ ಹಾಕ್ಕೊಂಡಿದ್ದೀವಿ. ಇವಾಗ ಓಕೆ, ಈಗ ಹಾಕಿರೋದು ಹೇಗಿದೆ ಹಾಗೇ ಇದೆ. ಬಟ್ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ನೆಲದಲ್ಲಿ ಏನು ಇಡದೇ ಇದ್ದಾಗಲೇ ಸಿಕ್ಕಾಪಟ್ಟೆ ಗಲೀಜು ಮಾಡ್ತಾಯಿದ್ರು, ಸಿಕ್ಕಾಪಟ್ಟೆ ಪೇಪರ್ ಅಥವಾ ಡಸ್ಟ್ ಎಲ್ಲ ಹರಗ್ತಾಯಿದ್ರು. ನನಗೆ ಕ್ಲೀನ್ ಮಾಡಿಯೇ ಸಾಕಾಗ್ತಾಯಿತ್ತು. ಒಂದೊಂದು ಸಲ ಏನು ಅನ್ನಿಸ್ತಾಯಿತ್ತು ಅಂದರೆ, ಅವ್ರು ಸ್ಕೂಲ್ಗೆ ಹೋದ್ಮೇಲೆ ಮಾಡ್ಕೊಳ್ಳೋಣ, ಅಲ್ಲಿ ತನಕ ಎಷ್ಟು ಕ್ಲೀನ್ ಮಾಡ್ತಾರೆ ಹರಗ್ತಾರೆ ಹರಕ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಕ್ಲೀನ್ ಮಾಡುವ ಅಂತ ಬಿಟ್ಬಿಡ್ತಾಯಿದ್ದೆ. ತೆಗಿಯೋಕ್ಕಾಗ್ತಾ ಇರಲಿಲ್ಲ. ಎಷ್ಟು ಕಂಟ್ರೋಲ್ ಮಾಡಿದರೂ ಕೂಡ ಅವ್ರ ಕೈಲಿ ಚಿಕ್ಕ ಮಕ್ಳು ಇರೋದ್ರಿಂದ ಎಷ್ಟು ಕಂಟ್ರೋಲ್ ಮಾಡಿದರೂ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಇವತ್ತು ನೋಡಬೇಕು ಯಾವ ರೀತಿ ಮಾಡ್ತಾರೆ ಅಂತ. ಬಟ್ ಅವರಿನ್ನೂ ಸ್ಕೂಲಿಂದ ಬಂದಿಲ್ಲ ಇನ್ನೂ. ಬಂದಮೇಲೆ ಅವ್ರಿಗೆ ಆಡಲಿಕ್ಕೇ ಚೆನ್ನಾಗಿರುತ್ತೆ. ಎಲ್ಲ ಊಟ ತಿಂಡಿ ನಿದ್ದೆ ಎಲ್ಲ ಬೇಕಾದ್ರೆ ಇದ್ರ ಮೇಲೆ ಮಾಡಿಬಿಡ್ತಾರೆ, ಅಥವಾ ಮೈ ಮೇಲೆಲ್ಲ ಜೋಳ ಎಲ್ಲ ಹಾಕ್ಕೊಂಡು ಅದ್ರ ಡಸ್ಟೆಲ್ಲ ಮೈ ಮೇಲೆ ಹಾಕ್ಕೊತಾರೆ ಅಂತ ಅನ್ಕೋತೀನಿ. ಯಾಕಂದರೆ ಜೋಳ ನೋಡಿದ್ರೇ, ಹೊರಗಡೆ ನೋಡಿದ್ರೇ ಬಿಡ್ತಾ ಇರಲಿಲ್ಲ ಮಕ್ಕಳು, ಓಡೋಗಿ ಅದ್ರ ಮೇಲೆ ಬೀಳ್ತಾಯಿದ್ರು. ನಾವು ಬೈದರೆ ಅಥವಾ ಇದು ಮಾಡಿದರೆ ಹೋಗ್ತಾ ಇರಲಿಲ್ಲ. ಇವಾಗ ಮನೆ ಒಳಗಡೆನೇ ಸಿಕ್ಬಿಟ್ಟಿದೆ, ಓಡಾಡ್ಲಿಕ್ಕೆ ಬೇರೆ ಕಡೆ ಜಾಗನೇ ಇಲ್ಲ, ಆ ಥರ ಮಾಡಿಬಿಟ್ಟಿದ್ದೀನಿ. ಇವಾಗ ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ಟು ಈ ಮಳೆಯಿಂದಾಗಿ ರೈತರ ಜೀವನ ಹೇಗೆ ಹೇಗಿದೆ ಅಂದರೆ ಕತೆ ಅನ್ನೋ ಥರ ಆಗಿದೆ. ಕತೆಯಲ್ಲ ಜೀವನ ಅಂತ ಹೇಳ್ತಾರಲ್ಲ, ಹಾಗಾಗಿದೆ ಈಗ. ಮಳೆಯಿಂದ ಮಳೆ ಅದು ಅತಿಯಾದರೆ ಯಾವ್ಯಾವ ರೀತಿ ಅನಾನುಕೂಲ ಆಗ್ತವೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗಿ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದ್ರ ಬಗ್ಗೆ ಏನು ಅನ್ನಿಸ್ತು, ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕನೂ ತಿಳಿಸಿ ಅಂತ ಹೇಳ್ತಾ, thank you so much video watch ಮಾಡಿದ್ದಕ್ಕೆ.